ನಮ್ಮ ಜೊತೆಗೆ ಇಲ್ಲಿಯ MLA ಕೂಡ ಇದ್ದಾರೆ ಸತೀಶ್ ಅವರು. ನಿರಂತರವಾಗಿ ಈ 13 ದಿವಸದ ಕಾಲ ಕೂಡ ಇಲ್ಲೇ ಕಾರ್ಯಾಚರಣೆಯನ್ನು ಗಮನಿಸ್ತಾ ಇದ್ದಾರೆ. ಸರ್, ಎಷ್ಟು ದಿನಗಳ ಕಾಲ ಇನ್ನೂ ಕೂಡ ಮುಂದುವರಿಬಹುದು ಕಾರ್ಯಾಚರಣೆ ಅಂತ ಹೇಳಿ?
ಕಾರ್ಯಾಚರಣೆ ಇವತ್ತು ಮಾಡುವಂಥ ಪೊಸಿಷನಲ್ಲಿ ನಾವಿಲ್ಲ. ಯಾಕಂತ ಹೇಳಿದ್ರೆ ಇದಕ್ಕೆ ಒಂದು ಬಾರ್ಜ್ ಮೌಂಟೆಡ್ ನಮಗೆ ಏನು ಬೇಕು, ಪೋಕ್ಲೇನ್ ಬೇಕು. ಆ ಮಣ್ಣನ್ನು ಒಡೆದು ಕೊಟ್ಟರೆ ಮಾತ್ರ ಚಾನ್ಸ್ ಇದೆ.
ನಡುವಲ್ಲಿ ಬಿದ್ದ.
ಆ ನಡುವಲ್ಲಿ ಬಿದ್ದೋದು ಆದರೆ ಮಧ್ಯದಲ್ಲಿದೆ, ಅದು ಮಣ್ಣು ಬಿಡದೆ ಅದನ್ನು ಮಾಡಲಿಕ್ಕೆ ಕಷ್ಟ ಆಗ್ತಾಯಿದೆ.
ಓಕೆ.
ಆದ್ದರಿಂದ ಅದನ್ನು ನಾವು ಬೇರೆ ಥರ ತಿರುಚಿಯಲ್ಲಿ ಒಂದು ಇದಿದೆ, ಮಷಿನ್ ಇದೆ, ಅದು ನಮಗೆ ಯೂಸ್ ಆಗ್ತದೆ ಅಂತ ಹೇಳ್ಕೊಂಡು ಇವತ್ತು ಡೈರೆಕ್ಟರಿಗೆಲ್ಲ ಕರೆದಿದ್ದೇವೆ ಪೋರ್ಟ್ಸಿಂದು. ಅವ್ರು ರಿಪೋರ್ಟ್ ಕೊಟ್ಟರೆ ಎಸ್ ಅಂತ ಹೇಳಿದ್ರೆ ಅದನ್ನು ನಾವು ತರ್ತೇವೆ.
ಓಕೆ, ಈ ಪೋಕ್ಲೈನಿಂದ ಅದು ಸಾಧ್ಯ ಇಲ್ಲ ಅಂತ ಹೇಳ್ತೀರಾ?
ಈ ಪೊಕ್ಲೇನಿಂದ ಸಾಧ್ಯ ಉಂಟು, ಪೊಕ್ಲೇನಲ್ಲಿ ನೀರಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ ಓಕೆ
ಅದಕ್ಕೆ ಕೆಳಗೆ ಒಂದು ಬೇಸ್ ಬೇಕಲ್ಲ ಪೊಕ್ಲೇನ್ ನಿಲ್ಲಲಿಕ್ಕೆ, ಮತ್ತು ಅದಕ್ಕೆ ಹಿಂಗೆ ಎಳೆಯುವಾಗ ತಾಕತ್ತು ಬೇಕಾಗ್ತದೆ. ಅದಕ್ಕೆ ಹಿಂದೆ ಒಂದು ಸ್ಪಡ್ ಅಂತ ಬರ್ತದೆ, ಅದನ್ನು ತಕ್ಕತ್ತಾಗಿ ಹಿಡಿಬೇಕಾಗ್ತದೆ. ಅದರಿಂದ ಪ್ರಯತ್ನವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ.
ಓಕೆ, ಮೂರು ಪಾಯಿಂಟಲ್ಲಿ ಇದೆ ಅನ್ನುವಂಥ ವಿಚಾರದ.
3 ಪಾಯಿಂಟ್ನಲ್ಲಿ ಇದೇ ಇರ್ಬೋದು, ಅದು ಪ್ರಶ್ನೆ ಇಲ್ಲ. ಆದರೆ 3 4 ಪಾಯಿಂಟ್, ಅದು 4 ಪಾಯಿಂಟ್ನಲ್ಲಿ ಮಣ್ಣು, ಮಣ್ಣಿನ ಮೇಲೆ ಕಲ್ಲು, ಕಲ್ಲಿನ ಮೇಲೆ ಗಿಡ, ನಮ್ಮ ಆಲದ ಮರ, ಈ ಥರ ಇದೆ.
ಓಕೆ,
ಆದ್ದರಿಂದ ಅದು ಕಷ್ಟ ಆಗ್ತಾಯಿದೆ.
ಸೊ 3 ಪಾಯಿಂಟಲ್ಲಿ ಹುಡುಕಾಡಿ ಆಗಿದೆ, ಇನ್ನು 4ನೇ ಪಾಯಿಂಟಲ್ಲಿ ಒಂದಷ್ಟು ಕಷ್ಟ ಇದೆ ಅಂತ ಹೇಳಿ ಹೇಳ್ತೀರಾ?
ಹೌದು.
ಓಕೆ, ಹುಡುಕಾಡೋಕೆ. ಓಕೆ,
ಆದ್ದರಿಂದ ಅದನ್ನು ಈಗ ಸದ್ಯಕ್ಕೆ ಅವರು ಇವತ್ತು ಡಿಸಿಷನ್ ತಗೋತಾರೆ. ಈಗ ಡಿಸಿಷನ್ ತಗೊಂಡು ಅಲ್ಲಿ ಮಿನಿಸ್ಟರ್ ಹತ್ರ ಮಾತಾಡಿ ಆಮೇಲೆ ಏನು ಹೇಳ್ತಾರಂತ ನೋಡ್ಕೊಂಡು ಹೇಳ್ತಾರೆ.
ಎಷ್ಟು ದಿನ ಹೋಗ್ಬೋದು ಅಂತೇಳಿ ಅಂದಾಜು?
ಅಂದಾಜು ನಂಗೆ ಅದು ಮಷಿನ್ ಬರೋದಿದ್ರೆ 3ರಿಂದ 4 ದಿವಸ ಹೋಗ್ಬೋದು. 4 ದಿವಸ ಹೋದರೆ ಆ ಮಷಿನ್ ತರಬಹುದು.
ಓಕೆ, ಮತ್ತೆ ಅಲ್ಲಿ ಒಂದಷ್ಟು ಟ್ಯಾಂಕರ್ ಕೂಡ ನಿಂತಿದೆ ಸರ್, ಬರುವಾಗ ನಾವು ನೋಡಿದ್ದೀವಿ. ಸೊ ಅವರಿಗೆ ಯಾವ ರೀತಿ ಅಂತೇಳಿ, ಅವರಿಗೆ ಊಟದ ವ್ಯವಸ್ಥೆ ಇಲ್ಲ ಅಂತೇಳಿ ಕೂಡ ಹೇಳ್ತಾರೆ.
ಎಲ್ಲ ಊಟದ ವ್ಯವಸ್ಥೆ ಮಾಡಿದ್ದೇವೆ.
ಓಕೆ.
ಮತ್ತು ಅವರಿಗೆ ಎವ್ರಿ ಡೇ ನಾವು ಆ ದಿವಸದ ಆ ದಿವಸದ ಗಾಡಿಯನ್ನು ಬಿಡ್ತಾ ಇದ್ದೇವೆ.
ಮತ್ತೆ ಸ್ವಾಮೀಜಿ ಅವರು ಕೂಡ ಪಾದಯಾತ್ರೆ ಕೂಡ ಮಾಡಿಕೊಂಡು ಬರ್ತಾ ಇದ್ದಾರೆ. ಸೊ ಅವರು ಹೇಳ್ತಾ ಇದ್ದಾರೆ ಇದು IRBಯ ನೆಗ್ಲಿಜೆನ್ಸ್ ಅಂತ ಕಾರಣ ಅಂತೇಳಿ ಹೇಳ್ತಾ ಇದ್ದಾರೆ.
ನಾವು ಈ ಮೊದಲಿಂದ ಹೇಳ್ತಾ ಬಂದಿದ್ವಿ, ಆದರೆ ಅವರು ಯಾರೂ ಕೇಳಲಿಲ್ಲ. ಅಲ್ಲಿ ಆ ಥರ ಆಗಿದೆ, ಕೇಳಲಿಲ್ಲ. ಈಗ ನಾವು ಮಾತಾಡಿದರೆ ಅದು ತಪ್ಪಾಗ್ತದೆ.
ಓಕೆ, ಅಲ್ಲ ಸ್ವಾಮೀಜಿ ಅವರು ಹೇಳ್ತಾ ಇದ್ದಾರೆ ಏನು ಅಂತ ಹೇಳಿದ್ರು?
ಅಲ್ಲ, ನಾವು ಮೊದಲಿಂದ ಹೇಳ್ತಾ ಇದ್ದೇವೆ. ನಾವು ಕಡಿಮೆ ಅಂದರೆ ಒಂದು 10 ಪ್ರೊಸೀಡಿಂಗ್ಸ್ ಮಾಡಿದ್ದೇವೆ ಅದರ ಬಗ್ಗೆ, ಇದು ತಪ್ಪಿದೆ ಅಂತ ಹೇಳ್ಕೊಂಡು. ತಪ್ಪನ್ನು ಕೇಳೋರು ಯಾರು?
ಓಕೆ ಓಕೆ, ಅದೇ ಬೇರೆ ಬೇಗ ಒಂದು ವೇಳೆ ಕಾರ್ಯಾಚರಣೆ ಆಗ್ತಾ ಇದ್ರೆ ಅವರು ಬದುಕಿ ಉಳಿತಾ ಇದ್ರು ಅಥವಾ ಅರ್ಜುನನ್ನು ಬದುಕಿಸುವಂತ ಪ್ರಯತ್ನ.
ಆ ಥರ ಆಗಿದೆ. ಇಲ್ಲ, ಅದು ಅವರು ಏನು ಹೇಳ್ತಾ ಇದ್ರು, ಅಲ್ಲಿ ಆ ಸೈಡ್ ಗುಡ್ಡದ ಸೈಡ್ ಇದ್ದರೆ ಗುಡ್ಡದೇ ಸೈಡ್ನಲ್ಲಿ ಇದೆ ಅಂತ ಹೇಳಿರುವಾಗ ಅದನ್ನು ನಾವು ಪ್ರಯತ್ನ ಪಟ್ವಿ.
ಓನರ್ ಕಾರು ಇದು ಟ್ರಕ್ ಓನರ್.
ಅವರು ಟ್ರಕ್ ಓನರ್ ಮತ್ತು ಅವ್ರ ಕಡೆಯವರು, ಅರ್ಜುನ್ ಕಡೆಯವರು, ಅದನ್ನು ಪ್ರಯತ್ನವನ್ನು ಸಹ ಪಟ್ವಿ ನಾವು. ಅದು ನಮಗೆ ಯಶಸ್ಸು ಸಿಗಲಿಲ್ಲ. ಆ ಪ್ರಯತ್ನವನ್ನು ಖಂಡಿತ ಮಾಡಿದ್ದೇವೆ, ಅದ್ರ ಬಗ್ಗೆ ಬೇರೆ ಪ್ರಶ್ನೆ ಇಲ್ಲ.
ಓಕೆ, ಅರ್ಜುನ್ ಅವರು ಏನೋ ಬದುಕಿ ಉಳಿತಾರೆ ಅಂತ ಹೇಳಿ ಆಗುತ್ತೆ?
ಇವತ್ತು ನಾನಂತೂ ಹೇಳೋದಿಲ್ಲ, ದಯವಿಟ್ಟು ತಪ್ಪಾಗ್ತದೆ. ಬದುಕಿರ್ಬೇಕಂತ ನನ್ನ ಆಸೆ, ಆದರೆ ನನಗೆ ಹೇಳಲಿಕ್ಕೆ ಕಷ್ಟ.
ಹೌದು ಹೌದು. ಅಲ್ಲ, ಆ ಟ್ರ್ಯಾಕ್ಟರ್ ಅಲ್ಲಿ 8 ದಿವಸಗಳ ಕಾಲ ಆಕ್ಸಿಜನ್ ಇತ್ತು, 6 ದಿವಸ ಕಾಲ ಆಕ್ಸಿಜನ್ ಇತ್ತು.
6 ದಿವಸ, 6 ದಿವಸ, 6 ದಿವಸ.
ಆ ನಂತರದಲ್ಲಿ ಕಷ್ಟ ಅನ್ನುವಂಥ ವಿಚಾರದಲ್ಲಿ ಹೇಳ್ತಾರೆ.
ಅದೇ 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 ಅದನ್ನೇ ಅವರು ಭಾರತ್ ಬೆಂಜ್ನವ್ರು ಅದೇ ಹೇಳಿದರು. 6 ದಿವಸ ತನಕ ಏನು ಪ್ರಾಬ್ಲಮ್ ಇರೋದಿಲ್ಲ, 6 ದಿವಸ ನಂತರ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿ.
ಓಕೆ ಓಕೆ, ಸೊ 13 ದಿವಸಗಳ ಕಾಲ ಇಲ್ಲೇ ಇದ್ದೀರಾ ಸರ್, ಏನು ಹೇಳ್ತೀರಾ ಅಂತ?
ನಾವು ಪ್ರಯತ್ನವನ್ನು ಪಟ್ಟಿದ್ದೀವಿ, ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿದ್ದೇವೆ. ಆದರೆ ಯಶಸ್ಸು ಕಾಣಲಿಕ್ಕೆ ಭಾಳ ಕಷ್ಟ ಆಗ್ತಾಯಿದೆ. ಈ ಥರ ಆಗಿದೆ.
ಜಿಲ್ಲಾಡಳಿತ ಎಲ್ಲ ಹೇಗೆ, ಯಾವ ರೀತಿ ಸ್ಪಂದಿಸ್ತಾ ಇದೆ?
First class, no problem.
ಯಾರ್ದು ಕೂಡ ತೊಂದರೆ ಇಲ್ಲ. Okay sir, thank you. MLA ಕೂಡ ಹೇಳಿದ್ರು ಏನು ಅಂತ ಹೇಳಿದ್ರೆ, ಆ ದಿಬ್ಬ ಏನಿದೆ ಆ ದಿಬ್ಬದ ಅಡಿಯಲ್ಲಿ ಮೋಸ್ಟ್ಲಿ ಆ ಟ್ಯಾಂಕರ್ ಇರ್ಬೋದು ಅಂತೇಳಿ. ಆದರೆ ಆ ಪೋಕ್ಲೈನಲ್ಲಿ ದಿಬ್ಬವನ್ನು ತೆಗೆಯುವಂಥ ಆ ವಿಚಾರ ಏನು ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಪೋಕ್ಲೈನ್ ಆ ನೀರಿನ ನಡುವಿಗೆ ಹೋಗೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಆ ದಿಬ್ಬವನ್ನು ಅಗೆಯುವಂಥ ವಿಚಾರ ಏನಾದರೂ ಇದ್ದರೆ ಪೋಕ್ಲೈನ್ಗೆ ಆಗೋದಿಲ್ಲ. ಮತ್ತೊಂದು ಮಿಷಿನ್ ಇದೆ ಅನ್ನುವಂಥ ವಿಚಾರದಲ್ಲಿ MLA Satish Rai ಕೂಡ ಹೇಳಿರುವಂಥದ್ದು. ಸೊ ನಾಳಿನ ಕಾರ್ಯಾಚರಣೆ ಮೋಸ್ಟ್ಲಿ ಅದು ಆಗುತ್ತೆ ಅನ್ನುವಂಥ ವಿಚಾರದಲ್ಲಿ.